ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ಹಸಿರು ಮತ್ತು ಕೆಂಪು ಉಪ್ಪಿನಕಾಯಿ ತೋರಿಸ್ತಾ ಇದ್ದೀನಿ ಮಾಡೋದು. ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಹಾಕೋ ರೆಸಿಪಿ ಯೂಸ್ಫುಲ್ ಅನಿಸಿದರೆ ಎಲ್ಲ ಕಡೆ ಶೇರ್ ಮಾಡಿ ಲಿಂಕನ್ನು. ಮತ್ತು ಈ ಥರ ಹಾ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ನಾನು ಹಾಕೋ ಹೊಸ ವಿಡಿಯೋ ನೋಟಿಫಿಕೇಷನ್ ಈಸಿಯಾಗಿ ಬರುತ್ತೆ. ಎರಡು ಆಮ್ಲೆಟ್ ಮಾವಿನಕಾಯಿ ದೊಡ್ಡದು ತೊಗೊಂಡಿದ್ದೀನಿ ನೋಡಿ. ಇದನ್ನು ನೀಟಾಗಿ ತೊಳೆದು ಚೆನ್ನಾಗಿ ಕೈಯಲ್ಲಿ ತಿಕ್ಕಿ ತೊಳೆದು ಕಾಟನ್ ಬಟ್ಟೆಲಿ ಒರೆಸ್ರಿ. ಸಣ್ಣ ಮಾವಿನಕಾಯಿ ಕಂಪೇರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಆಮ್ಲೆಟ್ ಮಾವಿನಕಾಯಿ ಅಂದರೆ ದೊಡ್ಡದಾಗಿರುತ್ತೆ, ಇನ್ನೂ ದೊಡ್ಡ ಸೈಜಲ್ಲೂ ಕೂಡ ಬರುತ್ತೆ. ಹಳದಿ ಆಗಿರಬಾರ್ದು, ಹಣ್ಣಾಗಿರಬಾರ್ದು, ಫುಲ್ ಹಸುರಾಗಿ ಕಾಯಿರೋದೇ ತನ್ನಿ. ಮತ್ತು ಓಟೆ ಎಲ್ಲ ತೆಗೆದು ಸಿಪ್ಪೆ ಸಮೇತ ಸ್ಕ್ವೇರ್ ಪೀಸಸ್ ಆಗಿ ಕ್ಯೂಬ್ಸ್ ಥರ ಈ ಥರ ಹೆಚ್ಕೊಳ್ಳಿ. ಸ್ವಲ್ಪ ದೊಡ್ಡ ಹೋಳೆ ಇರಲಿ ಉಪ್ಪಿನಕಾಯಿ ಅಲ್ವಾ, ಹಾಗಾಗಿ ಇದನ್ನು ಅಳತೆ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಹೊಸದಾಗಿ ಕಲಿಯೋರಿಗೆ ಮಾವಿನಕಾಯಿ ಸೈಜ್ ಡಿಫ್ರೆಂಟ್ ಆಗಿರೋದ್ರಿಂದ ಮತ್ತು ಅದು ಅವರಿಗೆ ಉಪ್ಪು ಹಾಕೋಕ್ಕೆ ಕನ್ಫ್ಯೂಷನ್ ಆಗುತ್ತೆ ಅಂತ ಈ ಥರ ಸ್ಕ್ವೇರ್ ಹೋಳು ಹೆಚ್ಚಿದ್ದು ಅಳತೆ ಮಾಡಿಕೊಂಡೆ ಮೆಜರಿಂಗ್ ಕಪ್ಪಲ್ಲಿ. ಪ್ಲೈನ್ ಉಪ್ಪಿನಕಾಯಿ ಫಸ್ಟ್ ಮಾಡ್ಕೋಬೇಕಾಗತ್ತೆ ಇದಕ್ಕೆ. ಅದನ್ನು ಮಾಡ್ಕೊಂಡು ಅದರಿಂದ ಹಸಿರು ಉಪ್ಪಿನಕಾಯಿ ಮತ್ತು ಕೆಂಪು ಉಪ್ಪಿನಕಾಯಿ ಮಾಡ್ಕೋಬೋದು. ಪ್ಲೈನ್ ಉಪ್ಪಿನಕಾಯಿಗೆ ಎಂಟು ಲೋಟ ಮಾವಿನಕಾಯಿಗೆ ಮಾವಿನಕಾಯಿ ಹೋಳಿಗೆ ನಾನು ಎರಡು ಟೀ ಸ್ಪೂನ್ ಮೆಂತ್ಯ ಮತ್ತು ಇಂಗು ಮತ್ತು ಎರಡು ಟೀ ಸ್ಪೂನ್ ಸಾಸಿವೆ ಹುರಿದ್ಬಿಟ್ಟು ಅದು ತಣ್ಣಗಾಗಕ್ಕೆ ಬಿಟ್ಟೆ. ತಣ್ಣಗಾಗಕ್ಕೆ ಬಿಟ್ಟು ನೆಕ್ಸ್ಟ್ ಪೌಡರ್ ಮಾಡಿ. ಈಗ ಹಸಿ ಸಾಸಿವೆ ಎಂಟು ಲೋಟ ಮಾವಿನಕಾಯಿ ಹೋಳಿಗೆ ಅಂದರೆ ಎಂಟು ಕಪ್ಪು ಮೆಜರಿಂಗ್ ಕಪ್ಪಲ್ಲಿ ಮಾವಿನಕಾಯಿ ಹೋಳಿಗೆ ಒಂದು ಲೋಟ ಸಾಸಿವೆ ಅಂದರೆ ಒಂದು ಕಪ್ಪು ಮೆಜರಿಂಗ್ ಕಪ್ಪಲ್ಲಿ, ಇಲ್ಲ ಪಾವಲ್ ಬೇಕಿದ್ರೆ ಅಳತೆ ಮಾಡ್ಕೊಳ್ಳಿ. ಹಾಕ್ಕೊಂಡು ಇಂಗು ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳಿ. ಕೆಲವರು ಸಾಸಿವೆನ ಸ್ವಲ್ಪ ಮುಕ್ಕಾಲು ಲೋಟ ಕೂಡ ಹಾಕ್ತಾರೆ, ಬಟ್ ಜಾಸ್ತಿ ಹಾಕಿದರೆ ನೀವು ನೆಕ್ಸ್ಟ್ ನೀರು ಹಾಕಿ ಉಪಯೋಗಿಸ್ಕೊಳ್ಳುವಾಗ ರಸ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಈ ಥರ ಒಂದು ಮೆಜರಿಂಗ್ ಕಪ್ ಇನ್ನೂರೈವತ್ತು ಎಮ್ ಎಲ್ದು ರೆಡಿ ಸಿಗುತ್ತೆ ಮಾರ್ಕೆಟಲ್ಲಿ. ಅದನ್ನು ತೊಗೊಂಡು ಎಂಟು ಲೋಟ ಅಳತೆ ಮಾಡ್ಕೊಳ್ಳಿ. ಹೋಳನ್ನು ಫ್ಲ್ಯಾಟಾಗೆ ಅಳತೆ ಮಾಡ್ಕೊಳ್ಳಿ. ಎಂಟು ಲೋಟಕ್ಕೆ ನಿಮಗೆ ಒಂದು ಲೋಟ ಉಪ್ಪು ಹಾಕ್ತಾಯಿದ್ದೀನಿ. ಬಿಳಿ ಉಪ್ಪಾದರೆ ಎಂಟಕ್ಕೊಂದು, ಕೆಂಪು ಉಪ್ಪಾದರೆ ನಿಮಗೆ ಅದನ್ನು ಹುರಿದು ಪುಡಿ ಮಾಡಿ ಮತ್ತು ಅದು ಐದು ಲೋಟಕ್ಕೆ ಒಂದು ಲೋಟ ಹಾಕಬೇಕಾಗತ್ತೆ ಉಪ್ಪು. ಕೆಂಪು ಉಪ್ಪಾದರೆ ಇದು ಉಪ್ಪು ಬಿಳಿ ಉಪ್ಪು ಸ್ಟ್ರಾಂಗ್ ಇರೋದ್ರಿಂದ ಎಂಟಕ್ಕೊಂದು ಬೇಕಾಗತ್ತೆ. ಅರಿಶಿನ ಪುಡಿ ಒನ್ ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ, ಅಥವಾ ಒನ್ ಟೀ ಸ್ಪೂನ್ ಬೇಕಿರೋ ಹಾಕ್ಬೋದು. ಆಮೇಲೆ ಸಾಸಿವೆ ಪುಡಿ ಮಾಡಿದ್ವಲ್ಲ, ಹಸಿ ಸಾಸಿವೆ ಪುಡಿ, ಅದನ್ನು ಹಾಕಿ. ಮತ್ತು ಈಗ ಸಾಸಿವೆ ಪುಡಿ ಮಾಡೋವಾಗೇ ನೀವು ಆ ಹುರಿದಿರೋ ಸಾಸಿವೆ ಮೆಂತ್ಯ ಕೂಡ ಹಾಕಿ ಜೊತೆಗೆ ಪುಡಿ ಮಾಡ್ಕೋಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಸಾಸಿವೆ ಪುಡಿ ಇದೆಯಲ್ಲ, ಇದು ಪ್ರಿಸರ್ವೇಟಿವ್ ಥರ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನೀವು ಯಾವ ಕೆಮಿಕಲ್ಲು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಹುರಿದಿರೋ ಸಾಸಿವೆ ಮೆಂತ್ಯ ಪುಡಿ ಕೂಡ ಹಾಕಿದ್ದೀನಿ. ಸಾಸಿವೆ ಮೆಂತ್ಯ ಪುಡಿ ಹಾಕೋದ್ರಿಂದ ರಸನೂ ಚೆನ್ನಾಗಿ ಬರುತ್ತೆ ಮತ್ತು ಉಪ್ಪಿನಕಾಯಿ ಕೂಡ ಹಾಳಾಗೋದಿಲ್ಲ. ಈಗ ಪ್ಲೈನ್ ಉಪ್ಪಿನಕಾಯಿ ರೆಡಿಯಾಗಿದೆ. ಇದಕ್ಕೊಂಚೂರು ನೀರು ಮುಟ್ಸಿಲ್ಲ ನಾವು, ಎಲ್ಲೂ ಒಂದು ಡ್ರಾಪ್ ನೀರು ಕೂಡ ಮುಟ್ಸಿಲ್ಲ. ಇದನ್ನು ಗಟ್ಟಿಯಾಗೇ ಇರುತ್ತೆ. ಒಂದು ದಿವಸ ಬಿಡಿ ಇದನ್ನು, ಅಥವಾ ಸೆವೆನ್ ಟು ಸಿಕ್ಸ್ ಅವರ್ಸ್ ಕೂಡ ಬಿಟ್ಟು ನೆಕ್ಸ್ಟ್ ಇದನ್ನೊಂದು ಬಾಟ್ಲಿಗೆ ತುಂಬಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಯಾವಾಗ ಬೇಕೋ ಕೆಂಪು ಮತ್ತು ಹಸಿರು ಉಪ್ಪಿನಕಾಯಿ ಮಾಡ್ಬೋದು. ನೋಡಿ, ಈಗ ಅದನ್ನೊಂದು ಮುಚ್ಚಿಬಿಟ್ಟು ಒನ್ ಡೇ ಬಿಡ್ತಾ ಇದ್ದೀನಿ, ಇಲ್ಲ ಸಿಕ್ಸ್ ಟು ಸೆವೆನ್ ಅವರ್ಸ್ ಬಿಟ್ಟರೂ ಪರವಾಗಿಲ್ಲ. ಆಮೇಲೆ ಅದನ್ನು ಓಪನ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಗ್ಲಾಸ್ ಬಾಟಲ್ಲು, ಯಾವಾಗಲೂ ಗ್ಲಾಸ್ ಬಾಟಲ್ ಇಟ್ಟರೆ ಒಳ್ಳೆಯದು ಉಪ್ಪಿನಕಾಯಿ. ಈ ಥರ ಚೆನ್ನಾಗಿ ಪ್ಲೈನ್ ಉಪ್ಪಿನಕಾಯಿ ಮಿಕ್ಸ್ ಮಾಡಿದ್ದನ್ನು ಬಾಟಲಿಗೆ ತುಂಬಿ, ಇದರಿಂದ ನೆಕ್ಸ್ಟು ಕೆಂಪು ಉಪ್ಪಿನಕಾಯಿ ಮತ್ತು ಹಸಿರು ಉಪ್ಪಿನಕಾಯಿ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಫಸ್ಟು ಕೆಂಪು ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕೆಂಪು ಉಪ್ಪಿನಕಾಯಿಗೆ ಖಾರದ ಪುಡಿ ನಿಮಗೆ ಎಂಟು ಲೋಟ ಮಾವಿನಕಾಯಿ ಹೋಳಿಗೆ ಒಂದು ಅರ್ಧ ಲೋಟ ಖಾರದ ಪುಡಿ ಬೇಕು. ಬೇಕಿದ್ರೆ ನೀವು ಈ ಸ್ಟೇಜಲ್ಲೇ ಕಲಸಾದ್ಮೇಲೆ ಟೇಸ್ಟ್ ನೋಡಿ ಮತ್ತೆ ಜಾಸ್ತಿ ಬೇಕಿದ್ರೆ ಖಾರದ ಪುಡಿ ಹಾಕ್ಕೋಬೋದು. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಪ್ಲೈನ್ ಉಪ್ಪಿನಕಾಯಿ ತೊಗೊಂಡು ಯಾವಾಗ ಬೇಕಾದರೂ ನೀವು ಕೆಂಪು ಉಪ್ಪಿನಕಾಯಿ ಮಾಡ್ಬೋದು. ಇದಕ್ಕೆ ಒಂದು ಹನಿ ನೀರು ಮುಟ್ಟಿಸ್ತಾ ಇಲ್ಲ. ಇದನ್ನು ಕೂಡ ಖಾರದ ಪುಡಿ ಹಾಕಿದ್ಮೇಲೆ ಒನ್ ಡೇ ಹೊರಗಡೆನೇ ಬಿಡಿ. ನೆಕ್ಸ್ಟು ಅದನ್ನು ಉಪ್ಪಿನಕಾಯಿ ಜಾಡಿಗೆ ತುಂಬಿಸಿಡಿ. ನೋಡಿ, ಕೆಂಪು ಉಪ್ಪಿನಕಾಯಿ ರೆಡಿಯಾಗಿದೆ. ಇದೇ ಥರ ಹಸಿರು ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ತಿದ್ದೀನಿ. ಅದಕ್ಕೂ ಕೂಡ ಪ್ಲೈನ್ ಉಪ್ಪಿನಕಾಯಿ ನಾವು ಮೊದಲು ಮಾಡಿಟ್ಟಿದ್ವಲ್ಲ, ಅದನ್ನು ತೊಗೋಬೇಕಾಗತ್ತೆ. ಅದನ್ನು ತೊಗೊಂಬಿಟ್ಟು ನಿಮ್ಗೆ ಎಷ್ಟು ಬೇಕೋ ತೊಗೊಳ್ಳಿ. ನಾನಿಲ್ಲೊಂದು ಎರಡು ಹಿಡಿಯಷ್ಟು ತೊಗೊಂಡಿದ್ದೀನಿ. ಒಂದು ಎಂಟು ಹತ್ತು ಖಾರ ಇರೋ ಮೆಣಸಿನ್ಕಾಯಿ ತೊಗೊಂಡು ತೊಳೆದು ಒರೆಸಿ, ಏನು ನೀರು ಹಾಕ್ಲಿಲ್ದಂಗೆ ಒರೆಸಿದ್ದೀನಿ ನೀಟಾಗಿ. ಪ ಇದನ್ನೆಲ್ಲ ಗ್ರೈಂಡ್ ಮಾಡಿ ಅದು ತರ್ತರಿಯಾಗುತ್ತೆ, ನೀರು ಹಾಕಿರಲ್ಲ ನಾವು. ಹೀಗೆ ತರ್ತರಿಯಾಗಿ ನೀರು ಹಾಕದೆ ರುಬ್ಬಿ ಇದಕ್ಕೆ ಪ್ಲೈನ್ ಉಪ್ಪಿನಕಾಯಿಗೆ ಈ ಹಸಿಮೆಣಸಿನ್ಕಾಯಿ ಗ್ರೈಂಡ್ ಮಾಡಿದ್ದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಹಸಿರು ಉಪ್ಪಿನಕಾಯಿ ರೆಡಿ ಆಯಿತು. ಇದನ್ನು ಕೂಡ ಬೇಕಿದ್ರೆ ಒಂದು ದಿವಸ ಹೊರಗಡೆನೇ ಇಟ್ಬಿಟ್ಟು ನೆಕ್ಸ್ಟ್ ಬೇಕಿದ್ರೆ ನೀವು ಗ್ಲಾಸ್ ಬಟಲಲ್ಲಿ ಹಾಕಿ ಇಟ್ಕೊಳ್ಳಿ. ಒಂದು ಒಂದು ದಿವಸ ಬಿಟ್ಟರೆ ಸಾಕು. ಇದನ್ನು ಕೆಂಪು ಉಪ್ಪಿನಕಾಯಿ ಖಾರದ ಪುಡಿ ಹಾಕಿ ಕಲಸಿದಾಗೂ ಒಂದು ದಿವಸ ಬಿಟ್ಟರೆ ಸಾಕು. ಇದು ಹಸಿರು ಉಪ್ಪಿನಕಾಯಿ ಈಗ ರೆಡಿಯಾಗಿದೆ. ಈ ಥರ ಹಸಿರು ಮತ್ತು ಕೆಂಪು ಉಪ್ಪಿನಕಾಯಿನ ನೀವು ಮಾಡಿಕೊಂಡು ಇಟ್ಕೊಳ್ಳಿ ಬಾಟಲ್ನಲ್ಲಿ. ಬೇಕಾದಾಗ ಸರ್ವ್ ಮಾಡೋವಾಗ, ಅಂದರೆ ಅದನ್ನು ಒಂದು ಗ್ಲಾಸ್ ಬಾಟ್ಲಿ ತೊಳೆದು ಬಿಸಿನೀರಲ್ಲಿ ತೊಳೆದು ಒಣಗಿಸಿ ಬಿಸಿಲಲ್ಲಿ ಒಂಚೂರು ನೀರಿನ ಅಂಶ ಇಲ್ಲದೆ ಇರೋಂಥ ಬಾಟ್ಲಿ, ಕ್ಲೀನಾಗಿರೋ ಬಾಟ್ಲಿಗೆ ತುಂಬ್ಕೊಳ್ಳಿ. ತುಂಬಿ ಸ್ಟೋರೇಜ್ ಮಾಡಿ ಇಟ್ಕೊಳ್ಳಿ ಹಸಿರು ಕೆಂಪು ಉಪ್ಪಿನಕಾಯಿ. ಮತ್ತು ನೀವು ಯಾವಾಗಾದ್ರು ಸರ್ವ್ ಮಾಡಬೇಕು ಅಂದಾಗ ಸ್ವಲ್ಪ ಉಪ್ಪಿನಕಾಯಿನ ಒಂದು ಗ್ಲಾಸ್ ಬಟ್ಲು ಅಥವಾ ಒಂದು ಡಬ್ಬಿ ಬರುತ್ತೆ, ಗ್ಲಾಸ್ ಡಬ್ಬಿ, ಅದಕ್ಕೆ ಎಷ್ಟು ಬೇಕೋ ಹಾಕ್ಕೊಂಡು ಒಗ್ಗರಣೆ, ಎಣ್ಣೆ, ಸಾಸಿವೆ, ಇಂಗಿನ ಒಗ್ಗರಣೆ ಮತ್ತು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈ ಥರ ಕಲಸಿದ್ದು ಒಂದು ವಾರ ಹತ್ತು ದಿವಸ ಚೆನ್ನಾಗೇ ಇರುತ್ತೆ. ಸರ್ವ್ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಈ ಥರ ಒಂದು ಗ್ಲಾಸ್ ಬೌಲಲ್ಲಿ ಹಾಕ್ಕೊಳ್ಳಿ. ಉಳಿದಿದ್ದು ಯಾವುದಕ್ಕೂ ನೀರು ಮುಟ್ಟಿಸ್ಬೇಡಿ. ಸರ್ವಿಂಗಿಗೆ ಅಂತಲೇ ಸಪ್ರೇಟಾಗಿ ನೀರು, ಒಗ್ಗರಣೆ ಎಲ್ಲ ಹಾಕಿ ಕಲಸಿ ಇಟ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ ಉಪ್ಪಿನಕಾಯಿ. ಮತ್ತೊಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.